ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠರನ್ನು ಕೊಲೆ ಮಾಡಿದ ಆರೋಪಿ ವಿರುದ್ಧ ಕಾನೂನು ಪ್ರಕಾರವೇ ತಕ್ಕ ಶಿಕ್ಷೆಯಾಗಬೇಕು ಎಂದು ಆಗ್ರಹಿಸಿ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಮುಖಂಡರು ಮಾನ್ವಿ ಪಟ್ಟಣದ ಅಂಬೇಡ್ಕರ್ ವೃತ್ತದಿಂದ ಬಸವ ವೃತ್ತದವರೆಗೂ ಮೇಣದ ಬತ್ತಿ ಹಿಡಿದುಕೊಂಡು ಪ್ರತಿಭಟನೆ ಮಾಡುವ ಮೂಲಕ ಖಂಡಿಸಿದರು. ಏಪ್ರಿಲ್ ಹದಿನೆಂಟರಂದು ಹುಬ್ಬಳ್ಳಿಯ ಪಿವಿಬಿ ಕಾಲೇಜು ಕ್ಯಾಂಪಸ್ನಲ್ಲಿ ಫಯಾಜ್ ಎಂಬಾತ ನೇಹಳಿಗೆ ಒಂಬತ್ತು ಬಾರಿ ಚಾಕುವಿನ ಮೂಲಕ ಇರಿದಿದ್ದಾನೆ. ಇಂತಹ ಘಟನೆಯಿಂದ ನಾಗರಿಕ ಸಮಾಜದಲ್ಲಿ ಹೆಣ್ಣು ಮಕ್ಕಳು ಓಡಾಡುವುದು ತುಂಬಾ ಕಷ್ಟಕರವಾಗಿದೆ. ಆರೋಪಿಗೆ ಕಾನೂನು ಪ್ರಕಾರ ಕ್ರಮವಾಗಲಿ, ಇದಕ್ಕೆ ರಾಜಕೀಯ ಬಣ್ಣ ಬೆರೆಸುವುದು ಬೇಡ ಎಂದು ಮುಸ್ಲಿಂ ಸಮಾಜದ ಯುವತಿಯರು ಗುಡುಗಿದರು. ಇದೇ ವೇಳೆ ಜಿಶಾನ್ ಎಂಬುವವರು ಫಯಾಜ್ ಎಂಬ ಕ್ರೂರಿ ಚಾಕುವಿನಿಂದ ಇರಿದು ಸಾಯಿಸಿದ್ದು ಘೋರ ಕೃತ್ಯ. ಮುಂದಿನ ದಿನಗಳಲ್ಲಿ ಯಾರಿಗಾದರೂ ಅನ್ಯಾಯವಾದರೆ ಸರ್ಕಾರವೇ ಅದರ ಜವಾಬ್ದಾರಿ ಹೊರಬೇಕು, ಕಾನೂನು ಮೂಲಕ ಆತನಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕು ಎಂದು ಒತ್ತಾಯಿಸಿದರು.
ಇಂದು ನಾವು ನೇಹಾಳ ಸಹೋದರಿ ನೇಹಾಳ ಕುರಿತು ಆಗಿರುವಂತಹ ಬರ್ಬರ ಹತ್ಯೆ ಮತ್ತು ಈ ಇದಕ್ಕೆ ಒಂದು ರಾಜಕೀಯ ಬಣ್ಣವನ್ನು ನೀಡುವುದಕ್ಕೆ ನೀಡುತ್ತಿರುವುದಕ್ಕೆ ಕಠಿಣವಾಗಿ ನಾವು ಖಂಡ ಖಂಡನೆಯನ್ನು ಮಾಡಲಿಕ್ಕೆ ಇವತ್ತು ಯುವತಿಯರು ಇಲ್ಲಿ ಸೇರಿದ್ದೇವೆ. ನಮ್ಮ ಭಾರತೀಯ ಜಾತ್ಯತೀತ ರಾಷ್ಟ್ರ ಯಾವುದೇ ಅಪರಾಧಗಳನ್ನು ಮಾಡಿದಾಗ ಅಪರಾಧಿಯನ್ನು ವಿರೋಧಿಸಬೇಕು ಹೊರತು ಯಾವುದೇ ಸಮುದಾಯಕ್ಕೆ, ಧರ್ಮಕ್ಕೆ, ಜಾತಿಗೆ ಅದನ್ನು ಮೀಸಲಿಟ್ಟು ಅದಕ್ಕೆ ಆ ಬಣ್ಣವನ್ನು ಹೊರಿಸಿ ರಾಜಕೀಯ ಬೆಳೆಯನ್ನು ಬೇಯಿಸಬಾರ್ದು ಅಂಥೇಳಿ ನಾವು ಇಲ್ಲಿ ನೆರೆದಿದ್ದೇವೆ. ಇವತ್ತು ಖಂಡನೀಯವಾಗಿ ನಾವು ಮಾರ್ಚ್ ಏಪ್ರಿಲ್ ಎಂಟರ ಒಂದು ಪ್ರಕರಣ ಆಗಿರ್ಬೋದು, ಮಾರ್ಚ್ ಮೂವತ್ತೊಂದರ ರುಕ್ಸಾನಾಳ ಪ್ರಕರಣ ಆಗಿರ್ಬೋದು, ಅಥವಾ ದಾನಮ್ಮಳ ಪ್ರಕರಣ ಆಗಿರ್ಬೋದು, ಎಲ್ಲ ಪ್ರಕರಣಕ್ಕೂ ನಾವು ಧ್ವನಿ ಎತ್ತಿದ್ದೇವೆ. ಇವತ್ತು ಸಹ ಧ್ವನಿ ಎತ್ತುತ್ತಿದ್ದೇವೆ. ಎಲ್ಲಿವರೆಗೂ ಈ ಕೃತ್ಯಗಳು ನಾಶವಾಗಿದಿಲ್ಲವೋ, ಬುಡದಿಂದ ಕಿತ್ತು ಹೋಗೋದಿಲ್ಲವೋ ಅಲ್ಲಿ ತನಕ ನಾವು ಇದನ್ನು ವಿರೋಧಿಸುತ್ತೇವೆ. ಯಾವುದೇ ಜಾತಿ ಧರ್ಮ ಜಾತಿ ಧರ್ಮ ಯಾವುದೇ ಇರಲಿ, ನಾವು ಅದನ್ನು ಆ ಅಪರಾಧಿಗಳನ್ನು ಯಾವುದೇ ಫಯಾಜ್ ಇರಲಿ, ಪ್ರದೀಪ್ ಇರಲಿ, ಇನ್ನೊಬ್ಬತ ಪೀಟರ್ ಆಗಿರಲಿ, ಮುಂದೆ ಯಾವುದೇ ಸಮುದಾಯದವನು ಬರಲಿ, ಆ ಅಪರಾಧಿ ಅಪರಾಧಿಯೇ. ಅದನ್ನು ಯಾವುದೇ ಧರ್ಮವನ್ನು ಆಧರಿಸಿ ಅವನನ್ನು ಒಂದು ಕಟಕಟೆಯಲ್ಲಿ ನಿಲ್ಲಿಸಿ ಮಾತಾಡೋದು ತುಂಬ ದೊಡ್ಡ ತಪ್ಪು. ನಮ್ಮ ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಎಲ್ಲ ಧರ್ಮಗಳು ಸೇರಿ ಕೃತ್ಯವನ್ನು, ಅಪರಾಧಿಯನ್ನು ಅಪರಾಧ ಒಂದೇ ಪರಿಗಣಿಸಲಾಗುತ್ತದೆ. ಅಪರಾಧಿಯನ್ನು ಶಿಕ್ಷೆ ಕೊಡಲೇಬೇಕಂಥೇಳಿ ಇವತ್ತು ಯುವ ಜನ ಯುವತಿಯರು ನಾವು ಸೇರಿಕೊಂಡು ಈ ಈ ಸಾಯಂಕಾಲದ ಹೊತ್ತಿನಲ್ಲಿ ಒಂದು ಸ್ಕ್ಯಾಂಡಲ್ ಲೈಟ್ ಪ್ರೊಟೆಸ್ಟ್ ಪ್ರೊಟೆಸ್ಟನ್ನು ಮಾಡಿದ್ದೇವೆ. ಇದಕ್ಕೆ ಗಲ್ಲು ಶಿಕ್ಷೆ ಅಥವಾ ಯಾವುದೇ ರೀತಿಯಾದ ಅದ ಅತ್ಯಂತ ಕಠೋರ ಶಿಕ್ಷೆಯನ್ನು ಆ ಅಪರಾಧಿಗಳಿಗೆ ಕೊಡಬೇಕಂತೇಳಿ ಸರ್ಕಾರಕ್ಕೆ ಮತ್ತು ನಮ್ಮ ರಾಜ್ಯ ರಾಜ್ಯ ಕಾನೂನು ವ್ಯವಸ್ಥೆಯಲ್ಲಿ ನಾವು ನಮ್ಮ ಯುವತಿಯರು ಜಿ I O ಸಂಘ ವತಿಯಿಂದ ಕಳಕಳಿಯಾಗಿ ಮನವಿಯನ್ನು ಮಾಡಿಕೊಳ್ಳುತ್ತೇವೆ.
ಸ್ನೇಹಿತರೆ, ಈಗಾಗಲೇ ತಮಗೆ ಗೊತ್ತಿರುವ ಹಾಗೆ ಕರ್ನಾಟಕದಲ್ಲಿ ನಮ್ಮ ಉತ್ತರ ಕರ್ನಾಟಕದ ಭಾಗ ಆಗಿರುವಂತಹ ಹುಬ್ಬಳ್ಳಿಯಲ್ಲಿ ಮೊನ್ನೆ ಒಂದು ಕೊಲೆ ಆಗಿದೆ. ಆ ಕೊಲೆ ಹಾಡು ಹಗಲಲ್ಲೇ ಕಾಲೇಜಿನ ಆವರಣದಲ್ಲಾಗಿದೆ. ಆ ಕೊಲೆಯನ್ನು ಖಂಡಿಸಿ ಆರೋಪಿಯನ್ನು ಆದಷ್ಟು ಬೇಗ ತಕ್ಕ ಶಿಕ್ಷೆಗೆ ಒಳಪಡಿಸಬೇಕು ಅಂತ ಹೇಳಿ ನಾವು ಇವತ್ತು ಈ ಪ್ರತಿಭಟನಾ ಮತ್ತು ಸಂತಾಪ ಸಭೆಯನ್ನು ಇವತ್ತು ಮಾನ್ವಿಯಲ್ಲಿ ಹಮ್ಮಿಕೊಂಡಿದ್ದೇವೆ. ವಿಶೇಷವಾಗಿ ಏನು ಅಂತ ಹೇಳಿದ್ರೆ, ಚುನಾವಣಾ ಒಂದು ಸಂದರ್ಭದಲ್ಲಿ ಆದಂತ ಈ ಒಂದು ಕೊಲೆಯು ಮತ್ತು ಇದರ ಹಿಂದೆ ಇರುವಂತಹ ಮನಸ್ಥಿತಿಗಳನ್ನು ನಾವು ಇವತ್ತು ಅರ್ಥ ಮಾಡಿಕೊಳ್ಬೇಕಾಗಿದೆ. ಏನು ಅಂತ ಹೇಳಿದ್ರೆ, ಕೇವಲ ಒಂದೇ ಅಲ್ಲ, ಇವತ್ತು ನೇಹಾ ಜೊತೆಗಾಗಿರುವಂತಹ ಅನ್ಯಾಯ ಆಗ್ಲಿ, ತುಮಕೂರಿನ ರುಕ್ಸಾನಾ ಜೊತೆ ಆಗಿರುವಂತಹ ಅನ್ಯಾಯ ಆಗ್ಲಿ, ಅಥವಾ ಮೊನ್ನೆ ಕಲಬುರಗಿಯಲ್ಲಿ ಹತ್ತಿರದ ಕಲಬುರಗಿ ಸಮೀಪದ ಗ್ರಾಮದಲ್ಲಿ ಆಗಿರುವಂತಹ ಎರಡು ದಲಿತ ಹೆಣ್ಣು ಮಕ್ಕಳ ಜೋಡಿ ಕೊಲೆಗಳಾಗ್ಲಿ, ಅಥವಾ ಹಿಂದೆ ಆದಂತಹ ದಾನಮ್ಮನ ಕೊಲೆಯಾಗ್ಲಿ, ಮತ್ತು ಇದಕ್ಕಿಂತ ಮುಂದೆ ಆದಂತಹ ಆ telangana ದ ಪ್ರಿಯಾಂಕ್ ರೆಡ್ಡಿ ಅವರ ಕೊಲೆಯಾಗ್ಲಿ, ಅದೇ ರೀತಿಯಾಗಿ ಈ ಒಂದು ಪುರುಷ ಪ್ರಧಾನ ಸಮಾಜದಿಂದ ಕೊಲೆಗಳಿಗೆ, ಅತ್ಯಾಚಾರಕ್ಕೆ, ದೌರ್ಜನ್ಯಕ್ಕೆ ಯಾರೆಲ್ಲ ಹೆಣ್ಣು ಮಕ್ಕಳು ಇವತ್ತು ಬಲಿಗಾಗ್ತಾ ಇದ್ದಾರೆ, ಅದನ್ನು ಖಂಡಿಸಿ ಅವರೆಲ್ಲರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಇವತ್ತು ನಾ ಇವತ್ತು ಸೇರಿದ್ದೇವೆ. ಯಾಕೆ ನಾನು ಇವತ್ತು ಇಷ್ಟು ಕೊಲೆಗಳನ್ನ, ಇಷ್ಟು ಆರೋಪ, ಇಷ್ಟು ಇದೆಲ್ಲವನ್ನು ನಾನು ನೆನಪಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯಾಕೆ ಅಂತ ಹೇಳಿದ್ರೆ ಸಹೋದರರೇ, ಈ ಪುರುಷರಿಗೆ ಏನಾಗಿದೆ ಅಂತ ಹೇಳಿದ್ರೆ, ನೋ ಎಂದು ಕೇಳುವಂತ ಒಂದು ಮನಸ್ಥಿತಿ, ಯಾರು ಇಲ್ಲ ಅಂತ ಹೇಳಿ ಏನಾದ್ರೂ ಹೇಳಿದ್ರೆ ಅದನ್ನು ತಡೆದುಕೊಳ್ಳುವಂತ ಮನಸ್ಥಿತಿ ಇವತ್ತು ಪುರುಷರಲ್ಲಿ ಇಲ್ಲ. ಆದ್ದರಿಂದ ಈ ರೀತಿಯಾದಂತ ಕೆಲಸಕ್ಕೆ ಅವರು ಕೈ ಹಾಕ್ತಾ ಇದ್ದಾರೆ. ಯಾವತ್ತು ಈ ದೇಶದಲ್ಲಿರುವಂತಹ ನಾವು ಭಾರತದಲ್ಲಿ ಹೆಣ್ಣು ಮಕ್ ಹೆಣ್ಣು ಅನ್ನು ಭಾರತ ಮಾತೆಯನ್ನು ಪೂಜಿಸ್ತೇವೆ, ಹೆಣ್ಣನ್ನು ತಾಯಿ ಎಂದು ಗೌರವಿಸ್ತೇವೆ, ಹೆಣ್ಣನ್ನು ಈ ಭಾರತದ ಒಂದು ಮಾತೆಗೆ ನಾವು ಹೋಲಿಸಿ, ಭೂಮಿ ತಾಯಿಗೆ ಹೋಲಿಸಿ ನಾವು ಮಾತಾಡ್ತೇವೆ. ಆದ್ರೆ ಇವತ್ತು ಒಂದು ಹೆಣ್ಣಿನ ಜೊತೆಗೆ ಆದಂತಹ ಕೊಲೆ ಏನಿದೆ, ಆ ಕೊಲೆ ಕೇವಲ ಒಂದು ಹೆಣ್ಣಿನ ಜೊತೆಗೆ ಆದಂತಹ ಕೊಲೆಯಲ್ಲ, ಇಡೀ ಹೆಣ್ಣು ಸಮುದಾಯದೊಟ್ಟಿಗೆ ನಾವೆಲ್ಲರೂ ಮಾಡುವಂತ ಅನ್ಯಾಯ ಆಗಿದೆ. ಆದ್ದರಿಂದ ಧರ್ಮಾತೀತವಾಗಿ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾವೆಲ್ಲರೂ ಇದನ್ನು ಖಂಡಿಸಬೇಕಾಗಿದೆ. ಅದರ ಜೊತೆಗೆ ನಾನು ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಯಾರು ಈ ಕೊಲೆಯನ್ನು ರಾಜಕೀಯಗೊಳಿಸ್ತಾ ಇದ್ದಾರೆ ಅವರ ವಿರುದ್ಧವೂ ಸಹ ನಾವು ಇವತ್ತು ನಿಂತು ಇವತ್ತು ಮಾತಾಡ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಕೊಲೆ ಯಾರೇ ಮಾಡಿದ್ರು ಕೊಲೆನೆ. ಕೊಲೆಯಾದವನ ಜಾತಿ ನೋಡಿ, ಕೊಲೆಯಾದವನ ಧರ್ಮ ನೋಡಿ, ಅದರ ಹಿಂದೆ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದೇನಿದೆ ಅದನ್ನು ಸಹ ಇವತ್ತು ನಾವು ಆ ಒಂದು ಕೊಲೆಗಡುಕರ ಮನಸ್ಥಿತಿಗಿಂತ ಹೀನವಾದ ಮನಸ್ಥಿತಿಯ ಮನಸ್ಥಿತಿಯಾಗಿದೆ.